ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತದೆ ಅನ್ನೋದನ್ನು ತುಂಬಾ ಕ್ವಿಕ್ಕಾಗಿ ನೋಡ್ಕೊಂಡು ಬರೋಣ ಬನ್ನಿ. ಇಲ್ಲಿ ಕಳಸದ ರೆಸಾರ್ಟ್ನಲ್ಲಿ ಅಜಿತ್ ಮತ್ತು ಭೂಮಿ ಇದ್ದಾರೆ. ಅಲ್ಲಿ ಅವರಿಬ್ಬರು ಕೂಡ ಹನಿಮೂನ್ಗೆ ಹೋಗಿದ್ದಾರೆ ಅಂತ ಮನೆಯವರು ಅನ್ಕೊಂಡಿದ್ದಾರೆ. ಬಟ್ ಖಂಡಿತವಾಗ್ಲೂ ಇಲ್ಲಿ ಅಜಿತ್ ಯಾವುದೇ ರೀತಿಯಲ್ಲೂ ಕೂಡ ಭೂಮಿಗೆ ತೊಂದರೆ ಕೊಡ್ತಾ ಇಲ್ಲ, ತನ್ನ ಪ್ರೀತಿಯನ್ನು ಕೂಡ ಹೇಳ್ಕೊತಾ ಇಲ್ಲ. ಯಾಕಂದರೆ ಭಾಗ್ಯಮನ್ನ ಬಿಡಿಸೋದಕ್ಕೂ ಮುನ್ನ ಯಾವುದೇ ರೀತಿಯಲ್ಲೂ ಕೂಡ ನಾನು ಭೂಮಿ ಮೇಲೆ ಒತ್ತಡ ಇರುವುದಿಲ್ಲ ಅಂತ ಹೇಳಿ ಅಜಿತ್ ಹೇಳಿದ್ದಾರೆ. ಇತ್ತ ಕಡೆ ಅಜಿತ್ ಮೇಲೆ ಇದ್ದಂಥ ಗೌರವ, ಅಭಿಮಾನ, ಪ್ರೀತಿ ತುಂಬ ಜಾಸ್ತಿ ಆಗ್ತದೆ ಭೂಮಿಗೆ. Because ಅಲ್ಲಿ ಅಜಿತ್ ಭೂಮಿ ಜೊತೆ ಅಷ್ಟು ಜೆನ್ಯೂನ್ ಆಗಿ, ಅಷ್ಟು ಜೆಂಟಲ್ಮ್ಯಾನ್ ಆಗಿ ಬಿಹೇವ್ ಮಾಡ್ತಿದ್ದಾರೆ. ಇದರ ನಡುವೆ ಅಶ್ವಿನಿ ದೇವಯಾನಿಯಿಂದ ಶ್ರವಣ್ ಅವರ ಫ್ಯಾಮಿಲಿ ಫೋಟೋ ತರಿಸ್ಕೊಂಡು ಗೋಡೆ ಮೇಲೆ ಹಾಕಿದಾಳೆ. ಅದನ್ನು ನೋಡಿದಂತಹ ಶ್ರವಣ್ ಅವರ ಹೆಂಡತಿ ಶಾರದಮ್ಮಂಗೆ ಎಲ್ಲವೂ ಕೂಡ ನೆನಪಾಗ್ಬಿಡತ್ತೆ. ಪುಟ್ಟಿ ಪುಟ್ಟಿ ಅಂತ ಹೇಳಿ ಕನ್ವರ್ಸ್ತಾರೆ. ಇಷ್ಟೊತ್ತು ಏನೇ ಹೇಳಿದ್ರು ಅರ್ಥ ಆಗದೆ ಇರೋ, ಮಾತಾಡದೇ ಇರೋ ಈ ಅಮ್ಮ ಇವತ್ತು ಫೋಟೋ ನೋಡಿ ಮಾತಾಡ್ತಿದ್ದಾಳೆ ಅಂದ್ರೆ ಖಂಡಿತ ನನ್ನ ಪ್ಲಾನ್ ವರ್ಕೌಟ್ ಆಯಿತು ಅಂತ ಅಶ್ವಿನಿ ತುಂಬ ಖುಷಿ ಪಡ್ತಿದ್ದಾಳೆ. ಅದನ್ನೇ ಯೂಸ್ ಮಾಡ್ಕೊಂಡಂತ ಆಕೆ ತಾನೇ ನಿನ್ನ ಪುಟ್ಟಿ, ನಾನೇ ನಿನ್ನ ಮನಸ್ವಿನಿ ಅಂತ ಹೇಳಿ ಶಾರದಮ್ಮನ್ನ ನಂಬಿಸೋ ಪ್ರಯತ್ನಕ್ಕೆ ಮುಂದಾಗ್ತಿದ್ದಾರೆ. ಇಷ್ಟು ದಿನ ಇಲ್ಲಿ ಏನೇ ಹೇಳಿದ್ರು ನಮ್ಮದೇ ಇರ್ತಕ್ಕಂಥ ಶಾರದಮ್ಮ ಅವರು ಇವತ್ತು ಅಶ್ವಿನಿ ಹೇಳ್ತಕ್ಕಂಥ ಮಾತನ್ನ ನಂಬ್ತಿದ್ದಾರೆ. ತನ್ನ ಮಗಳು ಮನಸ್ವಿನಿ ಆಕೆನೆ ಅಂತ ಹೇಳಿ ನಂಬ್ಕೋತಿದ್ದಾರೆ. ಅತ್ತ ಕಡೆ ದೇವಯಾನಿಯವರು ಅಂಶು ಮದುವೆನ ಕ್ಯಾನ್ಸಲ್ ಮಾಡಿ ನಚ್ಚು ಜೊತೆ ಮಾಡಬೇಕು ಅನ್ನೋ ಪ್ರಯತ್ನದಲ್ಲಿದ್ದರೆ, ಇಲ್ಲಿ ಅಂಜು ಮದುವೆ ಆಗಬೇಕಾಗಿರೋ ಹುಡುಗನ ಭೇಟಿ ಮಾಡಿದೆ. ಹುಡುಗ ಅಂಜುನ ತುಂಬ ಇಷ್ಟಪಡ್ತಾನೆ. ಹಾಗಾಗಿ ಆದಷ್ಟು ಬೇಗ ಎಂಗೇಜ್ಮೆಂಟ್ ಮಾಡಿಕೊಡಿ ಅಂತ ಹೇಳಿ ಶ್ರವಣ್ ಅವ್ರಿಗೆ ಕಾಲ್ ಮಾಡಿ ಅವ್ರ ತಂದೆ ಹೇಳಿದಾಗ ಮನೆಯವ್ರು ಎಲ್ಲರ ಹತ್ರ ಆದಷ್ಟು ಬೇಗ ಎಂಗೇಜ್ಮೆಂಟ್ ಮಾಡಿ ಮುಗಿಸ್ಬಿಡ್ಬೇಕು, ಟೈಮ್ ಆಗ್ತದೆ, ಆ ಹುಡುಗ ತುಂಬ ಇಷ್ಟಪಟ್ಬಿಟ್ಟಿದ್ದಾನೆ ಅಂಜುನ ಅಂತ ಹೇಳ್ತಾರೆ. ಈ ಕಡೆ ಅಂಜು ಇಲ್ಲ, ನನಗೆ ಮದುವೆ ಇಷ್ಟ ಇಲ್ಲ, ಅಜಿತ್ನ ಬಿಟ್ಟು ಯಾವುದೇ ಕಾರಣಕ್ಕೂ ನಾನು ಬೇರೆಯವ್ರನ್ನ ಮದುವೆ ಆಗೋದಿಲ್ಲ ಅಂತ ಹೇಳಿ ಜೋರಾಗಿ ಕಿಚ್ಕೋತಾರೆ. ಹಾಗಾಗಿ ಇಲ್ಲಿ ಏನು ಮಾಡಲಿ ಅಂತ ದೇವಯಾನಿ ಗೊತ್ತಾಗ್ತಿಲ್ಲ. Because ಈ ಮದುವೆ ಗೊತ್ತಾದರೆ ಮದುವೆ ಕ್ಯಾನ್ಸಲ್ ಮಾಡಿ ಮದುವೆ ಮನೆಯಲ್ಲೇ ನಚ್ಚಿ ಜೊತೆ ಅಂಜು ಮದುವೆ ಮಾಡಿಸ್ಬೇಕು ಅಂತ ದೇವಯಾನಿ ಅನ್ಕೊಂಡಿದ್ರು. ಆದರೆ ಇವತ್ತು ಅಂಜು ಹೇಳಿದ ಮಾತು ಕೇಳಿ ಇಡೀ ಮನೆ ಶಾಕ್ ಆಗ್ತದೆ. ಏನು ಹಾಗಿದ್ರೆ ಇವಳಿಗೆ ಎಂಗೇಜ್ಮೆಂಟ್ ಇಷ್ಟ ಇಲ್ವಾ ಅಂತ. Because ಅವಳನ್ನ ಕರೆಸ್ಕೊಂಡದ್ದೇ ಎಂಗೇಜ್ಮೆಂಟ್ ಮಾಡಿ ಮದುವೆ ಮಾಡಿ ಕಳಿಸ್ಬೇಕು ಅಂತ. ಬಟ್ ಈಗಲೂ ಅಜಿತ್ ಮೇಲೆ ಪ್ರೀತಿ ಇಟ್ಕೊಂಡಿದ್ದಾಳೆ ಅಂತ ಗೊತ್ತಾದರೆ ಖಂಡಿತ ಮತ್ತೆ ಫಾರಿನ್ಗೆ ದಬ್ಬೋದಂತೂ ಗ್ಯಾರಂಟಿ. ಆದರೆ ಅದೆಲ್ಲವನ್ನ ಕೂಡ ತುಂಬ ಚೆನ್ನಾಗಿ ದೇವಯಾನಿ ಹ್ಯಾಂಡಲ್ ಮಾಡ್ತಾರೆ. ಅಂಜುಗೂ ಕೂಡ ಗೊತ್ತಿಲ್ಲ ತಾನು ನಚ್ಚಿನ ಮದುವೆ ಆಗಬೇಕಾಗಿದೆ ಅನ್ನೋದು. ಬಟ್ ಅವಳಿಗೆ ಪ್ರೀತಿ ಇರೋದೇ ಅಜಿತ್ ಮೇಲೆ. ಆದರೆ ದೇವಯಾನಿ ಇನ್ನೂ ಕೂಡ ಮಗಳ ಹತ್ರ ಕೂಡ ವಿಷಯನ ಬಿಟ್ಕೊಟ್ಟಿಲ್ಲ. ಇದೆಲ್ಲದರ ನಡುವೆ ಅದೇ ಒಂದು ರೆಸಾರ್ಟ್ ಬಳಿಯಲ್ಲೇ ಇರ್ತಕ್ಕಂಥ ಒಂದು ಮನೆಯಲ್ಲಿ ಶಾರದಮ್ಮ ಇದ್ದಾರೆ. ಆ ಒಂದು ವಿಷಯವನ್ನ ಇಲ್ಲಿ ಅಜಿತ್ ಮತ್ತೆ ಭೂಮಿ ಗಮನಿಸೇ ಬಿಡ್ತಾರೆ. ಕೊನೆಗೂ ಇಲ್ಲಿ ಶಾರದಮ್ಮನ ಕರ್ಕೊಂಡು ಮನೆಗೆ ಹೋಗಿ ಮನಸ್ವಿನಿಯಾಗಿ ಜಾಂಡ ಊರ್ಬೇಕು ಅಂತ ಅನ್ಕೊಂಡಂತ ಅಶ್ವಿನಿ ಪ್ಲಾನ್ ನಿಜಕ್ಕೂ ಕೂಡ ಫ್ಲಾಪ್ ಆಗ್ತದೆ ಅಂತಾನೆ ಹೇಳ್ಬೋದು. ಹಾಗಿದ್ರೆ ಏನಾಗುತ್ತೆ ಮುಂದೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೇಟ್ ಮಾಡೋದನ್ನ ಮರಿಬೇಡಿ.